ಹಲೋ ಪ್ರಿಯ ಸ್ನೇಹಿತರೆ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ಈಗ ಆಷಾಢ ಮಾಸ ಮುಗಿದು ಇನ್ನು ಬರುವಂಥ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಎಲ್ಲರಿಗೂ ಇದು ಒಂದು ಹಬ್ಬ. ಎಲ್ಲರೂ ಒಂದು ಹಿಂದೂ ಧರ್ಮದ ಪ್ರಕಾರ, ಹಿಂದೂ ಪಂಚಾಂಗ ಪ್ರಕಾರ ಈ ಒಂದು ಶ್ರಾವಣ ಮಾಸ ಬಹಳ ವಿಶೇಷವಾದಂಥ ಒಂದು ಶ್ರಾವಣ ಮಾಸ ಆಗಿರ್ತೈತಿ. ಈ ಒಂದು ಶ್ರಾವಣ ಮಾಸದೊಳಗೆ ಯಾವಾಗಿಂದ ಪ್ರಾರಂಭ ಆಗ್ತೈತಪ್ಪ ಅಂತಂದ್ರೆ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರವಿವಾರ, ಅಂದ್ರೆ ಅವತ್ತ ಅಮಾವಾಸ್ಯೆ ಐತಿ ನೋಡ್ರಿ ಸ್ನೇಹಿತರೆ, ನಾಗರ ಅಮಾವಾಸ್ಯೆ. ಆ ನಾಗರ ಅಮಾವಾಸ್ಯೆ ಪ್ಲಸ್ ಅವತ್ತಿನ ದಿವಸ ಭೀಮನ ಅಮಾವಾಸ್ಯೆನೂ ಇರ್ತೈತಿ. ಆ ನಾಗರ ಅಮಾವಾಸ್ಯೆಗೆ ಭೀಮನ ಅಮಾವಾಸ್ಯೆನ ಅಂತ ಕರೀತಾರೆ. ಹಾಗಾಗಿ ವಿಶೇಷವಾಗಿ ಈ ನಾಗರ ಅಮಾವಾಸ್ಯೆ ಅಥವಾ ಭೀಮನ ಅಮಾವಾಸ್ಯೆ ಅಂತ ಏನು ಕರಿತೀವಲ್ಲ, ಇದು ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಐತಿ. ಇನ್ನು ನಾಗ ಚತುರ್ಥಿ ಅಂದ್ರೆ ಈಗ ಅಮಾವಾಸ್ಯೆ ನಾಲ್ಕನೇ ತಾರೀಕು ಮುಗೀತು. ಇನ್ನು ಹಾಲು ಯಾವಾಗ ಅದಾವಪ್ಪ, ಹಾಲು ಹಾಲಿನ ಮತ್ತು ಮನೆಯನ್ನ ಹಾಲು ಯಾವಾಗ, ಹೊರಗಿನ ಹಾಲು ಯಾವಾಗ, ಮತ್ತು ಇನ್ನೊಂದು ಬಸವ ಪಂಚಮಿನ ಅಂಥೇಳಿ ಮುಂದೆ ಆಚರಣೆ ಮಾಡ್ತಾರೆ. ಹಾಗಾಗಿ ಎಂಟನೇ ತಾರೀಕಿನೊಳಗೆ ಮನೆಯ ಒಳಗೆ ಹೊರಗಿನ ಹಾಲನ್ನು ಒಂದು ಹುತ್ತ ಅಥವಾ ನಾಗದೇವರ ಕಲ್ಲಿಗೆ ಹೋಗಿ ಹಾಲನ್ನು ಎರೆದು ಅಪ್ಪನ ಪಾಲು, ಅವನ ಪಾಲು, ಅವ್ರ ಪಾಲು, ಇವ್ರ ಪಾಲು ಅಂಥೇಳಿ ಪಾಲನ್ನು ಹೇಳಿ ಆ ಒಂದು ನಾಗದೇವರಿಗೆ ಹಾಲನ್ನು ಎರೆದು ಬರುವಂಥ ಒಂದು ವಾಡಿಕೆ. ಮರುದಿನ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಗಪಂಚಮಿನೂ ಅಂತಾರೆ, ಬಸವ ಪಂಚಮಿನೂ ಅಂತ ಕರೀತಾರೆ. ಇದು ಮನೆಯೊಳಗೆ ಒಂದು ನಾ ಹುತ್ತದ ಮಣ್ಣನ್ನು ತಂದು ನೀಟಾಗಿ ಕಲಿಸಿ ಆ ಒಂದು ನಾಗದೇವರ ಪ್ರತಿಮೆಯನ್ನು ಮಾಡಿ ಆ ನಾಗದೇವರಿಗೆ ಆ ಒಂದು ಹಾಲನ್ನು ಎರೆಯುವಂಥ ಒಂದು ಪದ್ಧತಿ. ಅದೇ ದಿವಸ ಒಂದು ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ, ವಿಶೇಷವಾಗಿ ಉತ್ತರ Karnataka ಪ್ರದೇಶಗಳಲ್ಲಿ ಒಂದು ಜೋಕಾಲಿ ಹಬ್ಬ ಅಂತಲೂ ಆಚರಣೆ ಮಾಡ್ತಾರೆ. ಹಾಗಾಗಿ ವಿಶೇಷವಾಗಿ ಜೋಕಾಲಿಯನ್ನು ಕಟ್ಟಿ ಜೋಕಾಲಿ ಆಡುವಂಥ ಒಂದು ಸಂಭ್ರಮ ಬಹಳ ಬಹಳ ಖುಷಿ ಅಂದ್ರೆ ಖುಷಿ ಕೊಡುವಂಥ ಒಂದು ಸಂಭ್ರಮ ಐತಿ. ಹಾಗಾಗಿ ಈ ಒಂದು ನಾಗಪಂಚಮಿ ದಿನ, ಬಸವ ಪಂಚಮಿ ದಿನ ಮತ್ತು ಆ ಜೋಕಾಲಿಯನ್ನು ಆಡ್ತಾರೆ. ಅದಾದ ನಂತರ ಈ ಶ್ರಾವಣ ಮಾಸದೊಳಗೆ ಎಲ್ಲಿಗೆ ಮುಗಿತೈತಪ್ಪ ಅಂತಂದ್ರೆ, ಇದು ನಡಬರ್ಕ ಶ್ರಾವಣ ಮಾಸದೊಳಗೆ ಇನ್ನು ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು ನೂಲು ಹುಣ್ಣಿಮೆ ಬರ್ತೈತೆ ನೋಡಿ ಸ್ನೇಹಿತರೆ. ನೂಲ ಹುಣ್ಣಿಮೆ ಅಂದ್ರೆ ದಾರದ ಹುಣ್ಣಿಮೆ. ಅಂದ್ರೆ ದಾರ ಅಂತ ಯಾಕೆ ಬಂತಪ್ಪ ಅಂತಂದ್ರೆ, ಅಕ್ಕ ತಂಗಿ ಅಥವಾ ಅಕ್ ಅಕ್ಕ ತಮ್ಮ ಇವರು ರಕ್ಷಾಬಂಧನವನ್ನು ಆಚರಣೆ ಮಾಡ್ತಾರೆ ಇವತ್ತಿನ ದಿವಸ. ಆ ಕಾರಣಕ್ಕಾಗಿ ಅದರ ವಿಶೇಷತೆಯನ್ನು ನಾನು ನಿಮಗೆ ಸಂಪೂರ್ಣವಾಗಿ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಬಟ್ ಈ ಶ್ರಾವಣ ಮಾಸದಲ್ಲಿ ಬರುವಂಥ ಸಂಪೂರ್ಣ ನಿಮಗೆ ವಿಷಯಗಳನ್ನು, ವ್ರತಗಳನ್ನು ಅದನ್ನು ನಾನು ನಿಮಗೆ ಹೇಳ್ತೀನಿ. ಹಾಗಾಗಿ ಈ ಒಂದು ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನೂಲು ಹುಣ್ಣಿಮೆ ದಿವಸ ಈ ರಕ್ಷಾಬಂಧನ ಐತಿ ನೋಡಿ ಸ್ನೇಹಿತರೆ. ಇನ್ನು ಎರಡನೇ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಅಂದ್ರೆ ಈ ದಿನಾಂಕಿಗೆ ಶ್ರಾವಣ ಮಾಸ ಕೊನೆ ಆಗ್ತೈತಿ. ಅದೇ ದಿನ ಕಡೆ ಸೋಮವಾರನೂ ಇರ್ತೈತಿ. ಹಾಗಾಗಿ ಮುಂದೆ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕರಂದು ಶನಿವಾರ ಗಣೇಶ ಚತುರ್ಥಿ ಇರ್ತೈತಿ, ಗಣಪತಿ ಕುಂದಿರ್ತೈತಿ ನೋಡಿ ಸ್ನೇಹಿತರೆ. ಅಷ್ಟರೊಳಗಾಗಿ ನಾವು ಶ್ರಾವಣ ಮಾಸದ ಸೋಮವಾರ ಎಷ್ಟು ಬರ್ತಾವಪ್ಪ ಅಂತಂದ್ರೆ ಬೆನಕನ ಅಮಾವಾಸ್ಯೆ ದಿವಸದ ಹಿಡ್ಕೊಂಡು ಐದು ಆಗ್ತಾವೆ ನೋಡಿ ಸ್ನೇಹಿತರೆ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಮೊದಲನೇ ಸೋಮವಾರ ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ, ಎರಡನೇ ಸೋಮವಾರ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಮೂರನೇ ಸೋಮವಾರ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ನಾಲ್ಕನೇ ಸೋಮವಾರ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಐದನೇ ಸೋಮವಾರ ಅಂತಿಮವಾಗಿ ಬೆನಕನ ಅಮಾವಾಸ್ಯೆ ಅಂದ್ರೆ ಕೊನೆಯ ಸೋಮವಾರ ಶ್ರಾವಣನ ಕೊನೆಯ ಅವತ್ತೇ ಆಗ್ತದೆ ನೋಡಿ ಸ್ನೇಹಿತರೆ. ಇನ್ನು ಶ್ರಾವಣ ಮಾಸದೊಳಗ ಈ ಮಂಗಳಗೌರಿ ವ್ರತವನ್ನು ಆಚರಣೆ ಮಾಡ್ತಾರಲ್ಲ, ಆ ಮಂಗಳಗೌರಿ ವ್ರತವನ್ನು ಆಚರಣೆ ಮಾಡ್ಬೇಕಾದ್ರೆ ಎಷ್ಟು ಮಂಗಳವಾರ ಬರ್ತೈತೆ ಅಂತಂದ್ರೆ ಅದು ಮೊದಲನೇ ಮಂಗಳವಾರ ಆರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇನ್ನು ಎರಡನೇ ಮಂಗಳವಾರ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಮೂರನೇ ಮಂಗಳವಾರ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಕೊನೆಯ ಮಂಗಳವಾರ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಇರ್ತೈತೆ ನೋಡಿ. ಇನ್ನು ಶುಕ್ರಗೌರಿ ಅಂದ್ರೆ ಸಂಪತ್ ಶುಕ್ರವಾರ ಅಂತ ಕರೀತಾರ, ಶುಕ್ರಗೌರಿ ವ್ರತ ಅಂತಾರ. ಇವನ್ನೆಲ್ಲ ಪ್ರತಿ ಶುಕ್ರವಾರ ಆಚರಣೆ ಮಾಡುವಂಥ ಒಂದು ವಿಶೇಷವಾದ ಒಂದು ಸಡಗರದ ಹಬ್ಬ ಅಂತ ಹೇಳ್ಬೋದು ಹೆಣ್ಮಕ್ಳಿಗೆ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಶುಕ್ರವಾರ ಬಂತಪ್ಪ ಅಂತಂದ್ರೆ ಎಲ್ಲರ ಹಣೆ ಮೇಲೆ ಈ ಒಂದು ಕುಂಕುಮ ಮತ್ತು ಈ ಅರಿಶಿನ ಕುಂಕುಮ ಅನ್ನೋದು ಏನೈತಲ್ಲ ಅದು ಬಹಳ ಅಲಂಕರಿತವಾಗಿ ಕಾಣ್ತದೆ. ಹಾಗಾಗಿ ಈ ಶ್ರಾವಣ ಮಾಸದ ಶುಕ್ರವಾರ ಮೊದಲನೇ ಶುಕ್ರವಾರ ಯಾವ ತಾರೀಕಪ್ಪ ಅಂತಂದ್ರೆ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎರಡನೇ ಶುಕ್ರವಾರ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಮೂರನೇ ಶುಕ್ರವಾರ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಕೊನೆಯ ಶುಕ್ರವಾರ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇರ್ತೈತೆ ನೋಡಿ ಸ್ನೇಹಿತರೆ. ಹಾಗಾಗಿ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಈ ಒಂದು ಹಬ್ಬಗಳು, ಈ ಒಂದು ಮಂಗಳಗೌರಿ ವ್ರತ, ಶುಕ್ರಗೌರಿ ವ್ರತ ಮತ್ತು ಶ್ರಾವಣ ಸೋಮವಾರ, ಈ ಭೀಮನ ಅಮಾವಾಸ್ಯೆ ಅಂದ್ರೆ ಭೀಮನ ಅಮಾವಾಸ್ಯೆ ದಿನ ಏನು ಮಾಡ್ತಾರ, ಅದು ಅದರ ವಿಶೇಷತೆ ಏನು ಅನ್ನೋದನ್ನು ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಬಟ್ ಈ ಭೀಮನ ಅಮಾವಾಸ್ಯೆನೂ ಬಹಳ ವಿಶೇಷ ಐತಿ ಮತ್ತು ನೂಲು ಹುಣ್ಣಿಮೆ ವಿಶೇಷ ಐತಿ. ಅದ್ರ ಜೊತೆಗೆ ಈ ನಾಗಪಂಚಮಿ, ಅದ್ರ ಜೊತೆಗೆ ನಾವು ಈ ಜೋಕಾಲಿ ಹಬ್ಬ, ಇವನ್ನೆಲ್ಲವನ್ನ ವಿಸ್ತಾರವಾಗಿ ನಮಗೆ ಇನ್ನೊಂದು ಒಂದೊಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಬರ್ತೀನಿ ಸ್ನೇಹಿತರೆ. ಬಟ್ ಈ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಇಷ್ಟು ಹಬ್ಬಗಳು ಬರ್ತಾವೆ. ಆ ಹಬ್ಬಗಳನ್ನು ಎಲ್ಲರೂ ಆಚರಿಸೋಣ. ಮತ್ತು ಇದ್ರ ಜೊತೆ ಜೊತೆಗೆ ಅಲ್ಲಿ ಈ ಶ್ರಾವಣ ಮಾಸದಲ್ಲಿ ಇನ್ನೊಂದು ಏನು ವಿಶೇಷಪ್ಪ ಅಂತಂದ್ರೆ, ಉಂಡಿ. ಈ ಶ್ರಾವಣ ಮಾಸದ ಏನು ನಾಗಪಂಚಮಿ ಮಾಡ್ತೀವಲ್ಲ ಸ್ನೇಹಿತರೆ, ಅವತ್ತಿನ ದಿವಸ ಒಂದು ಉಂಡಿ ಹಬ್ಬ ಅಂಥೇಳಿ ಉಂಡಿಯನ್ನು ತಯಾರು ಮಾಡಿ ಬೀಗರು ಅವ್ರವ್ರ ಬೀಗರಿಗೆ ಅವರು ತಮ್ಮ ತಮ್ಮ ಶಕ್ತಿ ಅನುಸಾರ ಲಾಡುಗಳನ್ನು ಮತ್ತು ಅದ್ರ ಜೊತೆಗೆ ಎಳ್ಳು, ಈ ಜೋಳದ ಕಾಳನ್ನು ಹುರಿದು ಎಳ್ಳು ಮಾಡಿತಾರೆ. ಆ ಎಳ್ಳು ಇವತ್ತಿನ ಮಟ್ಟಿಗೆ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಎಳ್ಳು ಹೋಗಿ ಇವತ್ತಿನ ಮಟ್ಟಿಗೆ ಚುರುಮರಿ ಆಗ್ಯಾವ. ಚುರುಮರಿ ಹೋಗಿ ಖಾರ ಚುರುಮರಿನೂ ಕಳಿಸ್ತಾರೆ. ಅವರವರ ಒಂದು ಮನೆಯ ಪದ್ಧತಿ ಪ್ರಕಾರ ಮಾಡ್ತಾರೆ. ಅದು ಎಲ್ಲ ಒಂದು ಸಂಬಂಧಗಳನ್ನು ಒಗ್ಗೂಡಿಸುವಂಥ ಒಂದು ಕಾರ್ಯವನ್ನು ಮಾಡ್ತದೆ ಅಂತ ಹೇಳ್ಬೋದು. ವಿಶೇಷವಾಗಿ ಈಗ ನಾನು ಹೇಳಿದಂಥ ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.